ಭ್ರಷ್ಟ ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಏಜೆಂಟಾಗಿ ಕೆಲಸ ಮಾಡುತ್ತಿರುವ ರಾಜ್ಯಪಾಲರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. बोलो भारत माता की, बोलो कर्नाटक माता की। ನಾರಾಯಣ ಸಿದ್ದರಾಮಯ್ಯ ಸಾಹೇಬರಿಗೆ, ಅಹಿಂದ ನಾಯಕ ಸಿದ್ದರಾಮಯ್ಯ ಸಾಹೇಬರಿಗೆ, ಅನ್ನಭಾಗ್ಯ ಅಧಿಕಾರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ. ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಈ ಒಂದು ರಾಜ್ಯಪಾಲರ ನಡೆಯನ್ನು ಖಂಡಿಸಿ ನಮ್ಮ ಕುಮಾರ್ ಅವರು ಮಾತನಾಡ್ತಾರೆ ಕೇಳಿಕೊಳ್ತಾರೆ.
ಭಾರತ್ ಮಾತಾ ಕಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಬಿಜೆಪಿ ಕೈಗೊಂಬೆಯಾಗಿ ವರ್ತನೆ ಮಾಡಿದ ರಾಜ್ಯಪಾಲರಿಗೆ, ಕುಮಾರಸ್ವಾಮಿಗೆ, ಯಡಿಯೂರಪ್ಪರಿಗೆ, ವಿಜಯೇಂದ್ರಗೆ. ಭಾರತ್ ಮಾತಾ ಕಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಅಹಿಂದ ವರ್ಗದ ವಿರೋಧಿಗಳಿಗೆ, ಅಹಿಂದ ವರ್ಗದ ವಿರೋಧಿಗಳಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವ ರಾಜ್ಯಪಾಲರಿಗೆ.
ನೇತೃತ್ವದಲ್ಲಿ ಅಹಿಂದ ನಾಯಕ, ರಾಜ್ಯದ ನಾಡದೊರೆ, ಬಡವರ ಬಂಧು, ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ವಿರುದ್ಧ ಇವತ್ತೇನು ಬಿಜೆಪಿ ಹಾಗೂ ಜೆಡಿಎಸ್ ಮಾಡುತ್ತಿರುವ ಅಪಪ್ರಚಾರ ಮತ್ತು ಷಡ್ಯಂತ್ರವನ್ನು ಖಂಡಿಸಿ ಇವತ್ತು ಅಹಿಂದ ವರ್ಗದ ಎಲ್ಲ ನಾಯಕರುಗಳು, ಮುಖಂಡರುಗಳು, ರೈತ ಬಾಂಧವರು, ವಿವಿಧ ಸಂಘಟನೆಗಳ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಒಂದು ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಒಂದು ವಿಷಯ ಉಚಿತವಾಗಿ ಪ್ರಸ್ತಾವನೆ ಮಾಡಬೇಕಂದ್ರೆ, ಸಿದ್ದರಾಮಯ್ಯ ಸಾಹೇಬರು ಕೇವಲ ಒಂದು ಜನಾಂಗಕ್ಕೆ, ಒಂದು ಜಾತಿಗೆ ಸೀಮಿತರಾದ ನಾಯಕರಲ್ಲ, ಅವರು ಅಹಿಂದ ನಾಯಕರು. ಇವತ್ತಿನ ದಿವಸ ನಾವೆಲ್ಲರೂ ತಿಳಿದುಕೊಳ್ಬೇಕಾಗಿದೆ ಏನೈತಿ, ಸಿದ್ದರಾಮಯ್ಯವರು ಅಹಿಂದ ನಾಯಕರು, ಹಿಂದುಳಿದ ವರ್ಗದವರು. ಆ ಕಾರಣಕ್ಕಾಗಿ ಮೇಲ್ವರ್ಗದ ಒಂದು ನಾಯಕ ಷಡ್ಯಂತ್ರ ಮಾಡಿ ಇವತ್ತು ಸಿದ್ದರಾಮಯ್ಯನವರನ್ನು ತುಳಿಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಿಜೆಪಿ ಸರ್ಕಾರದಲ್ಲಿ ನಾವು ನೋಡಿರ್ಬೋದು, ಅವ್ರ ಮೇಲೆ ದಾಳಿ ಆಯಿತು, ಮೊಟ್ಟೆಯನ್ನು ಎಸೆದ್ರು, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ರು. ಆದರೆ ಸಿದ್ದರಾಮಯ್ಯನವರು ಕುಗ್ಗಲಾರ್ದ ಮುನ್ನಡೆದು ಇವತ್ತಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದರು. ಅದೇ ತೆರನಾಗಿ ಇವತ್ತು ಅನೇಕ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು. ಯಾಕಪ್ಪ ಅಂದ್ರೆ ಆ ಒಂದು ಶಕ್ತಿಯನ್ನ ಕುಗ್ಗಿಸಬೇಕು, ಅವರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗೆ ಇಳಿಸಬೇಕು, ಆಮೇಲೆ ಈ ಮೇಲ್ವರ್ಗದವರ.
ಕೈಗೊಂಬೆ ಅಂತ ಏನು ಆಡ್ತಾ ಇದ್ದಾರೆ ಇವತ್ತು ಬಿಜೆಪಿ ಜೆಡಿಎಸ್ ಅವರು, ಅಧಿಕಾರದ ಶಾಹಿ ಏನಲ್ಲ. ಏನ್ ಕೈಗೊಂಬೆ ಅಂತ ಆಟ ಆಡುವ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಇವತ್ತಿನ ದಿವಸ ಅಧಿಕಾರ ಅಧಿಕಾರವನ್ನು ಹಿಡಿಬೇಕು ಹಪಾಹಪಿಗಾಗಿ ಇವತ್ತು ನಮ್ಮ ನಾಯಕರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ಈ ವೇದಿಕೆ ಮುಖಾಂತರ ಹೇಳಲು ಇಷ್ಟಪಡ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಕೇವಲ ವ್ಯಕ್ತಿ ಅಲ್ಲ, ಈ ಕರ್ನಾಟಕದ ಶಕ್ತಿ ಅಂತ ಈ ವೇದಿಕೆ ಮುಖಾಂತರ ಹೇಳಲು ಇಷ್ಟಪಡ್ತೀನಿ. ನೀವು ಕೆಲವರು ಹೇಳ್ತಾ ಇದ್ದೀರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯನವರು ಕ್ಷಮೆ ಕೇಳಬೇಕು ಅಂತಂದು. ಸಿದ್ದರಾಮಯ್ಯನವರು ಕ್ಷಮೆ ಕೂಡ ಕೇಳಾಕ, ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೊಡಾಕ ಅವರೇನು ನಿಮ್ಮ ಸಂತತಿ ಅಲ್ಲ, ಬ್ರಿಟಿಷರು ಬೂಟ್ ಸಂತತಿ ಅಲ್ಲ. ಸಂಗೊಳ್ಳಿ ರಾಯಣ್ಣ ವೀರ. ಎದಕ್ಕೂ ಅಂಜಿಲ್ಲ, ಹಿಂದೂ ಅಂಜಿಲ್ಲ, ಮುಂದೂ ಅಂಜಾಗಿಲ್ಲ, ಎಲ್ಲದಕ್ಕೂ ತಯಾರಾದೀವಿ ನಾವು. ನೀವೆಲ್ಲ ತಿಳಿದಿರ್ಬೇಕ, ಸಿದ್ದರಾಮಯ್ಯ ಏನಾರ ನಾವು ಅಳಗ್ಯಾಡ್ತೀವಿ, ಅವ್ರ ಕುರ್ಚಿ ಅಳಗ್ಯಾಡ್ತೀವಿ ಅಂತಂದ ಅದನ್ನ ತಲೆಯನ್ನ ತೆಗೆದು ಹೋಗಿರಿ. ಸಿದ್ದರಾಮಯ್ಯ ಪೂರ್ಣ ಅಳಗ್ಯಾಡ್ ತೋರಿಸ್ರಿ, ನಿಮ್ಮ ತಮ್ಮ ತಾಕತ್ತ ಇವತ್ತಿನ ದಿವಸ ಇವತ್ತು jamkhandi ಒಳಗೆ ಏನೋ ಪ್ರತಿಭಟನೆ ಮಾಡಾಕತ್ತೀವಿ. ಇದ ಒಂದು ಸಣ್ಣ ಹೋರಾಟ ಆಗಿರ್ಬೋದು. ಈ ಒಂದು ಹೋರಾಟ ದಿಲ್ಲಿ ಪಾರ್ಲಿಮೆಂಟ್ ವರೆಗೂ ತಲುಪ್ತೈತಿ. ಮುಂದೊಂದಿನ ಸಿದ್ದರಾಮಯ್ಯನವರ ಶಕ್ತಿಯಾಗಿ ಇವತ್ತು ನಾವೆಲ್ಲರೂ ಇದ್ದೀವಿ. ಸಿದ್ದರಾಮಯ್ಯನವರು ನೀವು ಮುಟ್ಟಬೇಕಾದ್ರೆ ನಮ್ಮಂತ ಕೋಟ್ಯಾಂತರ ಅವರ ಅನುಯಾಯಿಗಳನ್ನ, ಅಭಿಮಾನಿಗಳನ್ನ ದಾಟಿ ನೀವು ಅವ್ರು ಮುಟ್ಟಬೇಕಾಗತ್ತೆ. ನಿಮಗೆ ಎಚ್ಚರಿಕೆ ಇರಲಿ. ಈ ಒಂದು ವೇದಿಕೆ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ತರ ನಾಚಿಕೆಟ್ಟು ಕಾಂಗ್ರೆಸ್ ಎಂ ಎಲ್ ಎಗಳನ್ನ ನಿಮ್ಮ ರಕ್ತದ ರೊಕ್ಕ ಚೀಲ ಉರಿದು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ನಾಚಿಕೆರ್ಲಾರ್ದ ನೀವು ಸರ್ಕಾರ ಮಾಡ್ಕೊಂಡ್ರಿ. ಆದ್ರೆ ನಮ್ಮ ಸಿದ್ದರಾಮಯ್ಯನವರು ಆ ರೀತಿ ಮಾಡ್ಲಿಲ್ಲ. ತಮ್ಮ ನಾಯಕತ್ವದೊಳಗ ತಮಗೆ ಎಷ್ಟು ಬೇಕೋ ಸೀಟ್ ಅದಕ್ಕಿಂತ ಜಾಸ್ತಿ ಸೀಟ್ಗಳನ್ನು ತಂದು ನೇರವಾಗಿ ಅಧಿಕಾರ ಹಿಡಿದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಇವತ್ತು jamkhandi ಐತಿ. ಒಂದು ವೇಳೆ ಇದೇ ರೀತಿ ಬಿಜೆಪಿ ಹಾಗೂ ಜೆಡಿಎಸ್ ನೀವೇನು ಕಾರ್ಯಕರ್ತರಿದ್ದೀರಿ, ನಾಯಕರಿದ್ದೀರಿ, ನೀವು ಹಗರಣ ಮಾಡಿಲ್ಲ ಅಂತಂದ್ರೆ ತಾಯಿ ಚಾಮುಂಡಿ ಇವತ್ತು ಮೈಸೂರೊಳಗೆ ಏನ್ ನಾವು ಪ್ರತಿಭಟನೆ ಐತಿ, ತಾಯಿ ಚಾಮುಂಡೇಶ್ವರಿ ಪಾದ ಮುಟ್ರಿ ನೀವು ಬಿಜೆಪಿ ಅವರು ಜೆಡಿಎಸ್ ಅವರು, ನಾವು ಭ್ರಷ್ಟಾಚಾರ ಮಾಡಿಲ್ಲ ಅಂತಂದ್ರೆ ಅವಾಗ ನಾವು ಒಪ್ಕೊಂತೀವಿ. ನೀವೇನು ಇಲ್ಲ ಸಲ್ಲದ ಆರೋಪಗಳನ್ನು ಇವತ್ತು ನೀವು ಸಿದ್ದರಾಮಯ್ಯನವ್ರಿಗೆ ಮಾಡ್ತಾ ಇದ್ದೀರಿ, ಅವ್ರ ಕಲ ಅವ್ರ ಹೆಸರಿಗೆ ನೀವು ಕಳಂಕ ತರುವಂತ ಮಾಡ್ತಾ ಇದ್ದೀರಿ. ಆ ವ್ಯಕ್ತಿ ಗೌರವ ಇನ್ನ ಕಡಿಮೆ ಆಗ್ತಾ ಇಲ್ಲ, ನೀವು ಮಾಡುವ ಆರೋಪಗಳಿಂದ ಹೆಚ್ಚಾಗ್ತಾ ಇದೆ ವಿನ ಕಡಿಮೆ ಯಾವತ್ತಿಗೂ ಆಗೋದಿಲ್ಲ. ಹಾಗಾಗಿ ಇವತ್ತಿನ ದಿವಸ ನಾನು ಈ ಒಂದು ಪತ್ರಿಕೋದ್ಯಮದ ಮೂಲಕ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಮೊದಲಿಗೂ ನಮ್ಮ ನಾಯಕರು, ಈಗೂ ನಮ್ಮ ನಾಯಕರು, ಮುಂದೂ ನಮ್ಮ ನಾಯಕರು ಇರ್ತಾರೋ. ಅವ್ರ ಸಲುವಾಗಿ ನಾವು ಏನ್ ಬೇಕಾದ್ ಮಾಡಕ್ಕೂ ರೆಡಿ ಇದೀವಿ. ನಿಮ್ಮ ಬಿಜೆಪಿ ಜೆಡಿಎಸ್ ನವ್ರದ್ದು ಏನಾರ ತಾಕತ್ತಿತ್ತಂದ್ರೆ ನಾ ಇದೇ ಹೇಳ್ದಾಗ ಸಿದ್ದರಾಮಯ್ಯನವರಲ್ಲ, ಸಿದ್ದರಾಮಯ್ಯನವರು ಒಂದು ಕೂದಲು ಕಿತ್ಕೊಂಡು ಹೋಗ್ಬೇಕಂತ್ರಿ ತಾಕತ್ತಿದ್ರೆ ಎಲ್ಲ ಒಂದು ಬಂದು ತೋರಿಸ್ಬೇಕು. ಯಾಕಂದ್ರ ಒಮ್ಮೆ ತೋರ್ಸೈತಿ, ಟಗರ ಒಂದು ಗುದ್ದಿ ತೋರ್ಸೈತಿ, ಏನಾಯ್ತು ಅಂದ್ರೆ ಮುಟ್ಟಿ ನೋಡ್ಕೊಂಡಿದೆ. ಇನ್ನೇನಾದ್ರೂ ಎಲ್ಲ ಟಗರ್ ಗುದ್ದಿತ ತಿಳ್ಕೊ, ನೀವು ಇರೋದು ವ್ಯವಸ್ಥೆ ಎಲ್ಲ ಚೇಂಜ್ ಆಕೈತಿ. ಯಾಕಂದ್ರ ದಾವಣಗೆರೆ ಒಳಗೆ ಸಿದ್ದರಾಮಯ್ಯನವ್ರ ತಾಕತ್ ಏನೈತೆ ಅನ್ನೋದು ನೋಡ್ರಿ. ಅಂಚಿ ಮನ್ಯಾಗ ಟಿವಿ ಮೂಲ್ಯಾಗ ಕೂತು ಟಿವಿ ನೋಡಿರಿ, ಏನಪ್ಪಾ ಇದು ಸಿದ್ದರಾಮಯ್ಯನವ್ರ ತಾಕತ್, ಜನಸಾಗರ ಸಾಗರದಿಂದ ಹರಿದು ಬಂದಿತ್ತು ದಾವಣಗೆರೆ ಒಳಗ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಯಾರನ್ನ ಎದುರು ಹಾಕೊಂಡ್ರೆ, ಸಿದ್ದರಾಮಯ್ಯ ಎದುರು ಹಾಕೊಂಡ್ರೆ ಟಗರು ಗುದ್ದಿದ ಬರ್ತೀಗ ನೀವು ಮೂಲಿ ಗುಂಪಾಕಿ ಅನ್ನೋದು ಈ ವೇದಿಕೆ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆದ ಕಾರಣ ನಾ ಹೇಳಕ್ ಇಷ್ಟಪಡ್ತೀನಿ, ಸಿದ್ದರಾಮಯ್ಯನವರ ಸಲುವಾಗಿ ಏನು ನೀವು ಬಿಜೆಪಿ ಜೆಡಿಎಸ್ ನೀವು ಆರೋಪ ಮಾಡುದು, ಅವ್ರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಕೇಸ್ಗಳನ್ನ ದಾಖಲು ಮಾಡುದು, ರಾಜ್ಯಪಾಲರಿಗೆ ಈ ವೇದಿಕೆ ಮುಖಾಂತರ ಎಚ್ಚರಿಸ್ತಾ ಇದ್ವಿ ನಾವು. ತಾವೇನು ಜೆಡಿಎಸ್ ಬಿಜೆಪಿ ಕೈಗೊಂಬೆ ಅಂತ ಏನು ವರ್ತಿಸ್ತಾ ಇದ್ದೀರಿ, ನೀವು ಇಲ್ಲಿಗೆ ಬರಬೇಕು. ಇಲ್ಲಿಗಂದ್ರೆ ಇದರ ಪರಿಣಾಮ ರಾಜ್ಯಪಾಲರು ಹೋಗ್ಬೇಕಾಗೈತಿ. ಮ್ಯಾಗಿನ ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರನೂ ಅಲ್ಲಾಡ್ತೈತಿ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಜಮಖಂಡಿಯಲ್ಲಿ ಪ್ರತಿಭಟನೆ ನಡೆದೈತಿ. ಮುಂದೊಂದಿನ ಸಿದ್ದರಾಮಯ್ಯನವರ ಪರವಾಗಿ ನಾವು ಜಮಖಂಡಿಯಿಂದ ಬೆಂಗಳೂರು ಪಾದಯಾತ್ರೆ ಮಾಡಕ್ಕೂ ನಾವು ಹಿಂದೆ ಜರಿಯಂಗಿಲ್ಲ, ನಾವೆಲ್ಲ ತಯಾರಾದೀವಿ. ಅದಕ್ಕಾಗಿ ಹೇಳ್ತೀನಿ, ಈಗ ತಾವ ಸುಮ್ಮ ಕೂತು ಸಿದ್ದರಾಮಯ್ಯನವರ ಕ್ಷಮೆ ಕೇಳಿ ಸುಮ್ಮ ನಿಮ್ಮದು ಏನ್ ಕಾರ್ಯಕಲಾಪ ಮಾಡೋದು ಮುಂದುವರ್ಸ್ಕೊಂಡು ಆದ್ರೆ ಚಲೋ ಐತಿ. ಇಲ್ಲಿಕಂದ್ರೆ ಟಗರ್ ಕಾಲ ಕರ್ಕೊಂಡು ನಿಂತೈತಿ, ಗೊತ್ತಿತ್ತಂದ್ರೆ ನೀವು ಒಂದು ಊರ್ಗ ಹೊಂಟೈತಿ. ಧನ್ಯವಾದಗಳು.
ಧನ್ಯವಾದಗಳು ಕುಮಾರಸ್ವಾಮಿ ಅವರೇ. ಕೇಳ್ಕೊತಾ ಇದ್ದೇನೆ.
ಇವತ್ತು ಒಂದು ಸಿದ್ದರಾಮಯ್ಯ ಸಾಹೇಬರ ಪರವಾಗಿ ಇದು ಪ್ರತಿಭಟನೆ ನಡೀತು. ಇವತ್ತು ಇಲ್ಲಿಂದಲ್ಲ, ಈ ತರ ಈ ಪ್ರತಿಭಟನೆ ನಡಿಬೇಕು, ನಡೆದೇ ನಡೀತತೆ. ಸಿದ್ದರಾಮಯ್ಯ ಅವರಿಗೆ ನ್ಯಾಯ ಸಿಕ್ಕೇ ಸಿಗ್ತೈತೆ ಅನ್ನೋದು ನಮಗೆಲ್ಲ ಭರವಸೆ ಐತಿ. ಇವತ್ತು ಬಿಜೆಪಿ ಅವರು ಇದ್ದಾಗ ಎಲ್ಲ ಹಗರಣಗಳು ಅದಾವು. ಇವತ್ತು ಸುಮ್ ಸುಮ್ಕ ಸಿದ್ದರಾಮಯ್ಯ ಅವ್ರ ಮೇಲೆ ಒಂದು ಅಪವಾದ, ಇವತ್ತು ಅಪವಾದ ಕೊಟ್ಟಾರು. ಆ ಅಪವಾದ ಸರಿ ಆಗ್ತೈತೆ ಅನ್ನೋದು ನಮ್ಮ ಎಲ್ಲರ ಆತ್ಮವಿಶ್ವಾಸ ಐತಿ. ಈ ಹೋರಾಟ ಎಲ್ಲರಿಗೂ ಇರ್ಲಿ. ಆ ಸಿದ್ದರಾಮಯ್ಯ ಸಾಹೇಬರಿಗೆ ಎಲ್ಲರೂ ನಾವು ಬೆಂಬಲ ಕೊಡ್ತೀವಿ. ಜಮಖಂಡಿ ತಾಲೂಕಿನಿಂದ ದೆಹಲಿವರೆಗೆ ಈ ಪ್ರತಿಭಟನೆ ನಡೀತೈತಿ. ಸಿದ್ದರಾಮಯ್ಯ ಅವರಿಗೆ ಜಯ ಸಿಕ್ಕೇ ಸಿಗ್ತೈತೆ ಅನ್ನೋದು ನನಗೆ ಭರವಸೆ ಐತಿ. ತಮ್ಮೆಲ್ಲರ ಪರವಾಗಿ ನನಗೆ ಎರಡು ಮಾತನಾಡಕ್ಕೆ ಕೊಟ್ಟದಕ್ಕೆ ಎಲ್ಲರಿಗೂ ದಯವಿಟ್ಟು ಧನ್ಯವಾದಗಳು.
ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ನಮ್ಮ ಎಚ್ ಪಿ ಶೇಖರ್ ಇವರು ಮಾತಾಡಬೇಕಂತ ಕೇಳ್ಕೊಂಡರು. ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ನಮ್ಮ ಸಹೋದ್ಯೋಗಿಯಾದಂತ ಯಲ್ಲಪ್ಪ ಹೆಗಡೆ ಅವರು ಒಂದೆರಡು ಮಾತು ಮಾತಾಡಬೇಕಂದ್ರೆ ಅವ್ರು ಕೇಳ್ಕೊಳ್ತಾ ಇದ್ದೇವೆ.
ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರ್ತಕ್ಕಂಥ ರಾಜ್ಯಪಾಲರಿಗೆ.
ಸಿದ್ದರಾಮಯ್ಯನವರನ್ನ ತೇಜೋವಧೆ ಮಾಡತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಕ್ಕೆ ಆತ್ಮೀಯರೇ, ಇವತ್ತು ಜಮಖಂಡಿಯ ನಗರದಲ್ಲಿ ಅಹಿಂದ ವರ್ಗಗಳ ಒಕ್ಕೂಟದಿಂದ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ತೇಜೋವಧೆ ಮಾಡ್ತಕ್ಕಂಥ ಕೃತ್ಯವನ್ನ ಈ ಬಿಜೆಪಿ ಜೆಡಿಎಸ್ ನವರು ಏನ್ ಮಾಡ್ತಾ ಇದ್ದಾರೆ, ಅದನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ಕಳೆದ ನಲವತ್ತು ವರ್ಷದಿಂದ ರಾಜಕೀಯದಲ್ಲಿ ಸಚ್ಚಾರಿತ್ರ್ಯವತೆಯಿಂದ ರಾಜಕಾರಣ ಮಾಡಿರ್ತಕ್ಕಂಥ ಧೀಮಂತ ನಾಯಕ, ಎರಡು ಸಲ ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ನಾಡಿನ ಎಲ್ಲ ವರ್ಗದ ಜನರ ಶ್ರೇಯೋಭಿವೃದ್ಧಿಯನ್ನು ಬಯಸಿರ್ತಕ್ಕಂಥ ವ್ಯಕ್ತಿ. ಅಂತ ವ್ಯಕ್ತಿಗೆ ತೇಜೋವಧೆಯನ್ನ ಮಾಡತಕ್ಕಂಥ ಏಕೈಕ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಪಾದಯಾತ್ರೆಯನ್ನ ಮಾಡ್ತಕ್ಕಂಥವ್ರು ಯಾರು? ಭೂಗಳ್ಳರು, ಲೂಟಿ ಮಾಡಿರ್ತಕ್ಕಂಥ ಈ ರಾಜ್ಯವನ್ನು ಕೊಳ್ಳೆ ಹೊಡೆದಿರ್ತಕ್ಕಂಥವ್ರು, ಇಡೀ ರಾಜ್ಯದ ಮಹಿಳೆಯರ ಮಾನವನ್ನ ಮರ್ಯಾದೆಯನ್ನ ಹಾದಿ ಬೀದಿಯಲ್ಲಿ ತೆಗೆದಿರ್ತಕ್ಕಂಥ ಕುಟುಂಬದವರು, ಚೆಕ್ ಮುಖಾಂತರ ಸಹಿ ಮಾಡಿ ಜೈಲಿಗೆ ಹೋಗಿರ್ತಕ್ಕಂಥವ್ರು ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಪಾಪದ ಯಾತ್ರೆ ಇಡೀ ರಾಜ್ಯದಲ್ಲಿ ಇವತ್ತೇನಾದ್ರೂ ಮಹಿಳೆಯರಿಗೆ ಗೌರವವನ್ನು ಕೊಡದೇ ಇರ್ತಕ್ಕಂಥ ಕುಟುಂಬದವರು ಇವತ್ತು ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಬಂಧುಗಳೇ, ಇನ್ನು ನಾವೆಲ್ಲ ಗಮನಿಸಬೇಕು, ಕಳೆದ ಒಂದು ತಿಂಗಳಿಂದ ರಾಜ್ಯದಲ್ಲಿ ಪ್ರವಾಹ ಬಂದಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ಜಾನುವಾರುಗಳಿಗೆ ಮೇವಿಲ್ಲ. ಅಂತಂದ್ರಲ್ಲಿ ನಮ್ಮ ಜಮಖಂಡಿ ಶಾಸಕರು ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಶಾಸಕರೇ ಗುಡುಗುಂಟಿ ಅವರೇ, ಮೊದಲು ಜಮಖಂಡಿ ತಾಲೂಕಿನ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ರಿ, ಆಮೇಲೆ ನಿಮ್ಮ ಪಾದಯಾತ್ರೆಯನ್ನು ಮಾಡುವಂತ್ರಿ. ನಾವು ಪಾದಯಾತ್ರೆಯನ್ನು ಮಾಡ್ತೀವಿ, ನೀವು ರೈತರಿಗೆ ಏನೇನು ಮಾಡಿದಿರಲ್ಲ ಆ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ನಾವು ನಿಮ್ಮ ಗುಡುಗುಂಟಿ ಫ್ಯಾಕ್ಟರಿ ಪಾದಯಾತ್ರೆಯನ್ನು ಮಾಡೇ ಮಾಡ್ತೀವಿ ಅಂತ ಮರಿಬೇಡಿ. ಇಂಥ ಶಾಸಕರಿಗೆ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ಮುಂದಿನ ದಿನದೆಲ್ಲ ಉತ್ತರವನ್ನ ಈ ಭಾಗದ ಐದು ವರ್ಗದ ಜನರು ನಾವೆಲ್ಲ ಉತ್ತರ ಕೊಡಬೇಕಾಗಿದೆ. ಹಾಗಾಗಿ ಬಂಧುಗಳೇ, ಇಡೀ ಜಿಲ್ಲೆಯಲ್ಲಿ ಆಗಿರ್ಬೋದು, ಈ ರಾಜ್ಯದಲ್ಲಿ ಆಗಿರ್ಬೋದು, ಈ ಬಿಜೆಪಿ ಮತ್ತು ಜೆಡಿಎಸ್ ಅವರು ಏನೇನು ಮಾಡಿದಾರ ಅವರ ಹಗರಣಗಳ ಪಟ್ಟಿಯನ್ನು ಸಹಿತ ನಾವೆಲ್ಲ ರಿಲೀಸ್ ಮಾಡೋದಕ್ಕೆ ಸಿದ್ಧರಿರ್ಬೇಕಾಗಿದೆ. ನಾನು ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಬಿಜೆಪಿ ಮುಖಂಡರಿಗೆ ಹೇಳ್ತಾ ಇದ್ದೀನಿ, ನಿಮಗೇನಾದ್ರೂ ತಾಕತ್ತಿದ್ರೆ ಸಿದ್ದರಾಮಯ್ಯ ಬಗ್ಗೆ ಈ ಜಿಲ್ಲೆಯೊಳಗೆ ಮಾತಾಡಿ ತೋರಿಸಿ. ಮರುದಿನ ನಿಮ್ಮ ಹಗರಣಗಳ ಬಯಲಿಗೆಳಿತೀವಿ, ಮರುದಿನ ಅವ್ರ ಹಗರಣಗಳ ಬಯಲಿಗೆಳಿತೀವಿ ನಾವೆಲ್ಲರೂ. ಅದಕ್ಕೆ ಯಾರು ಮಾತಾಡ್ತಾ ಇಲ್ಲ. ಈ ಗುಡುಗುಂಟೆಯವರು ಗೊತ್ತಾಗಿಲ್ಲ, ಅವ್ರು ಪಾದಯಾತ್ರೆಗೆ ಹೋಗಿದ್ದಾರೆ ಅಷ್ಟೇ, ಯಾರು ಪಾದಯಾತ್ರೆಗೆ ಹೋಗಿಲ್ಲ. ಹಾಗಾಗಿ ಬಂಧುಗಳೇ, ಯಾಕೆ ಈ ಮಾತನ್ನ ಗಂಭೀರವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವತಂತ್ರ ಸಿಕ್ಕಿ ಎಪ್ಪತ್ತೈದು ವರ್ಷ ಆದ್ರೂ ಸಹಿತ ಯಾರು ಅಹಿಂದ ವರ್ಗವನ್ನ ಪ್ರತಿನಿಧಿಸ್ತಾ ಇದ್ರು ಅವರಿಗೆ ಈ ರೀತಿಯಾಗಿರ್ತಕ್ಕಂಥ ತೇಜೋವಧೆ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯ ಮಾತ್ರ ಅಲ್ಲ, ದೇವರಾಜ ಅರಸು ಅವರಿಗೂ ಸಹಿತ ಇದೇ ರೀತಿ ಮಾಡಿದ್ರು, ಧರಮ್ ಸಿಂಗ್ಗೂ ಇದೇ ರೀತಿ ಮಾಡಿದ್ರು, ಬಂಗಾರಪ್ಪನವ್ರಿಗೂ ಇದೇ ರೀತಿ ಮಾಡಿದ್ರು, ವೀರಪ್ಪ ಮೊಯ್ಲಿ ಅವರಿಗೂ ಇದೇ ರೀತಿ ಮಾಡಿದ್ರು. ಈಗ ಸಿದ್ದರಾಮಯ್ಯನವರ ಸಹಿತ ಯಾವುದೇ ರೀತಿಯಾಗಿರ್ತಕ್ಕಂಥ ಇವರನ್ನ ಕೆಳಗಿಳಿಸ್ಬೇಕಂತ ಏಕೈಕ ಉದ್ದೇಶ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಈ ರಾಜ್ಯದ ಜನ ಪರವಾಗಿದ್ದೀವಿ. ಯಾವುದೇ ರೀತಿಯಾಗಿರ್ತಕ್ಕಂಥವ್ರಿಗೆ ಸಣ್ಣ ಕಪ್ಪು ಚುಕ್ಕೆ ಆದ್ರೂ ಸಹಿತ ಈ ರಾಜ್ಯ ಹೊತ್ತು ಉಳಿದಲ್ಲಿ ಯಾವುದೇ ರೀತಿ ಸಂಭವ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಬಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಸಿದ್ದರಾಮಯ್ಯ ತೇಜೋವಧೆಯನ್ನು ಮಾಡ್ತಕ್ಕಂಥವ್ರ ವಿರುದ್ಧ ಬೃಹತ್ ಪ್ರಮಾಣದ ಪ್ರತಿಭಟನೆಗಳನ್ನು ಹಮ್ಮಿಕೊಂಡು ನಾವು ಪರವಾಗಿ ಇರ್ತೀವಿ ಅಂತಕ್ಕಂಥ ಮಾತಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ನಮ್ಮ ಎಚ್ ಬಿ ಶೇಖರ್ ಅವರು ಮಾತಾಡಬೇಕೆಂದು ಅವ್ರು ಕೇಳ್ಕೊತಾ ಇದ್ದೀವಿ.
ಒಂದು ಇನ್ನೊಂದು ಹಿಂಗಾಗಿಬಿಡ್ರಿ ಹೊಟ್ಟೆ ಹೊಟ್ಟೆಯಾಗ ಮನುಷ್ಯರಿಗೆ ಮನುಷ್ಯ ಯಾರು ನಮ್ಮ ಬೋಲೋ ಭಾರತ್ ಮಾತಾ ಕಿ, ಸಿದ್ದರಾಮಯ್ಯ ಕಿ. ಇವತ್ತಿನ ಕರ್ನಾಟಕ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರ ವಿರುದ್ಧ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯ ನಿಮಿತ್ತವಾಗಿ ಇಲ್ಲಿ ಆಗಮಿಸಿ ಈಗಾಗಲೇ ಕುಮಾರ ಆಲೂರವರು, ಯಲ್ಲಪ್ಪ ಹೆಗಡೆ ಅವರು ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಈ ದೇಶದ ಇತಿಹಾಸವನ್ನು ಓದಿದಾಗ ಪ್ರಾಚೀನ ಕಾಲದಿಂದಲೂ ಹಿಂದುಳಿದಂತವರು, ಕೆಳವರ್ಗದವರು ಅಧಿಕಾರಕ್ಕೆ ಬಂದದನ್ನ ಸಹಿಸಿದಂತ ಇತಿಹಾಸದ ಪುಟಗಳಲ್ಲಿ ನಾವು ಕಂಡೇ ಇಲ್ಲ. ಕೆಳಗಿನವರು ಅಧಿಕಾರ ಅನುಭವಿಸ್ತಿದ್ರ ಮ್ಯಾಲಿನವರು ಬಗ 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 ಅಂದು. ಇತಿಹಾಸದೊಳಗ ದೇವರಾಜ ಅರಸರ ನಂತರ ಸಿದ್ದರಾಮಯ್ಯನಂತಹ ಸಚ್ಚಾರಿತ್ರ ಸ್ವಚ್ಛ ರಾಜಕಾರಣಿಯನ್ನ ಭಾರತ ದೇಶವೇ ಕಂಡಿಲ್ಲ. ಭಾರತ ದೇಶದ ಎಲ್ಲಾ ಮುಖ್ಯಮಂತ್ರಿಗಳೊಳಗ ತನ್ನ ಮೇಲೆ, ತನ್ನ ಕುಟುಂಬದ ಮೇಲೆ, ಸ್ವಂತ ತನ್ನ ಹೆಂಡತಿ ಮೇಲೆ ಆರೋಪ ಬಂದಾಗ ಒಬ್ಬ ನಿವೃತ್ತ ನ್ಯಾಯಮೂರ್ತಿಯಿಂದ ತನಿಖಾ ಆಯೋಗವನ್ನು ರಚನೆ ಮಾಡಿದ ಭಾರತದ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿಯನ್ನು ಕೆಣಕಲಿಕ್ಕೆ ನಿಮ್ಮಲ್ಲಿ ಎಂತ ದಮ್ ಇರಬೇಕು? ಈ ರಾಜ್ಯದಲ್ಲಿ ಪ್ರತಿಶತ ಎಂಬತ್ತರಷ್ಟು ಅಹಿಂದ ಜನಾಂಗದಿಂದ ಕೂಡಿದಂತ ರಾಜ್ಯ ಕರ್ನಾಟಕ. ನೀವೇನಾದರೂ ಸಿದ್ದರಾಮಯ್ಯ.
ನಾಯಕನನ್ನ ಮುಟ್ಟಿದ್ರ ಈ ರಾಜ್ಯದೊಳಗ ರಕ್ತ ಹೊಳೆಯ ಕೆಲಸ ನಿಮ್ಮದು. ಇದು ಅಂಬೇಡ್ಕರ್ ರಕ್ತ, ಇದು ವಾಲ್ಮೀಕಿ ರಕ್ತ, ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ರಕ್ತ ಇದು. ಈ ರಕ್ತದ ಜೊತೆ ಚೆಲ್ಲಾಟ ಆಡಬಾರ್ರಿ. ಈ ರಾಜ್ಯದೊಳಗ ಈ ರಾಜ್ಯದೊಳಗ ಮೋಸಗಾರರು ಕುತಂತ್ರಿಗಳ ಕಾಲ ಹೆಚ್ಚಾಗೈತಿ. ಸಿದ್ದರಾಮಯ್ಯ ಪುರುಷರಿಗೆ ಮನೆ ಆಸ್ತಿ ಕೇಳಿಲ್ಲ. ಸಿದ್ದರಾಮಯ್ಯ ಯಾರ್ದ ಲೂಟಿ ಮಾಡಿಲ್ಲ ಸರ್ಕಾರದಿಂದ. ಅವ ಮನಸ್ಸು ಮಾಡಿದ್ರೆ ಅವರ ಹದಿಮೂರರಿಂದ ಹದಿನೆಂಟರವರೆಗೆ ಐದು ವರ್ಷ ರಾಜ್ಯದ ಮುಖ್ಯಮಂತ್ರಿಗಳಿದ್ರು. ಅವರ ಹೆಂಡತಿಗೆ ಇದಕ್ಕಿಂತ ಹೆಚ್ಚು ಆಸ್ತಿ ಕೊಡಿಸ್ಬೋದಿತ್ತು ಅವರು. ನೀವೇ ಕೊಟ್ಟಿರಿ. ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಂದು ಸೈಟ್ ಅಲಾಟ್ಮೆಂಟ್ ಮಾಡ್ಯಾರಿ. ಯಾರು ಅವಾಗ ಮುಖ್ಯಮಂತ್ರಿ ರಾಜ್ಯದ್ದು? ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಾಗಿ ರಾಜ್ಯದ ಮುಖ್ಯಮಂತ್ರಿ ಯಾರು? ಬಿಜೆಪಿ ಅವರು ಇದ್ರಿ ನೀವು. ಬಿಜೆಪಿ ಅವರು ಬೊಮ್ಮಾಯಿ ಅವರು ಈ ದೇಶದ ರಾಜ್ಯದ ಮುಖ್ಯಮಂತ್ರಿ ಇದ್ರಿ. ನಿಮ್ಮವರ ಮೂಡ ಅಧ್ಯಕ್ಷರಿದ್ರು. ನೀವು ಏನಾರ ಆಯೋಗ ರಚನೆ ಮಾಡೋರಿದ್ರಿ ಅಂದ್ರ, ತನಿಖೆ ಮಾಡೋರಿದ್ರಿ ಅಂದ್ರ, ಒಳಗೆ ಹಾಕೋರಿದ್ರಿ ಅಂದ್ರ ಮೊದಲ ಇಬ್ಬರು ಒಳಗೆ ಹಾಕಿ ಸಿದ್ದರಾಮಯ್ಯ ನೀವು ತನಿಖಾ ಆಯೋಗ ಮಾಡಿ ಅಂತ ಆಗ್ರಹ ಮಾಡ್ತೀನಿ ಈಗ. ನಿಮ್ಮಲ್ಲಿ ಏನಾದ್ರೂ ತಾಕತ್ತಿದ್ರ, ನಿಮ್ಮಲ್ಲಿ ಏನಾದ್ರೂ ಗಂಡಸ್ತನ ಇದ್ರೆ, ಗಂಡಸ್ತನ ಅನ್ನೋದಿದ್ರೆ ಮೊದಲ ಬೊಮ್ಮಾಯಿ ಸಾಹೇಬರಿಗೆ, ಮೂಡಾದ ಅಧ್ಯಕ್ಷರಿಗೆ ತನಿಖೆ ಮಾಡಿ ನೀವು ಒಳಗೆ ಹಾಕ್ರಿ. ಯಡಿಯೂರಪ್ಪನ ಜೈಲಿಗೆ ಹಾಕ್ಯಾರು, ಸಿದ್ದರಾಮಯ್ಯ ಜೈಲಿಗೆ ಹಾಕಕ್ ಹೋಗಿರಾಕತ್ತೀರಿ ನೀವು. ಯಡಿಯೂರಪ್ಪನ ಮೇಲೆ ಏನಿತ್ತು ಏನಿತ್ತು? ಒಬ್ಬ ಲೋಕಾಯುಕ್ತ ನ್ಯಾಯಮೂರ್ತಿ, ನಿವೃತ್ತ ಜಸ್ಟಿಸ್ ತಪ್ಪನ್ನ ಸಾಬೀತುಪಡಿಸಿ ಕೋರ್ಟಿಗೆ ಕೊಟ್ಟಿದ್ರು. ಕೋರ್ಟ್ನವರು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ರಿ ಅಂತ ಹೇಳಿದ್ರು. ಅವಾಗ ಯಡಿಯೂರಪ್ಪನ ಮೇಲೆ ತನಿಖೆ ಆಯ್ತು. ಇವತ್ತು ಸಿದ್ದರಾಮಯ್ಯ ಯಾವ ಆಯೋಗ, ಯಾರು ತನಿಖೆ ಮಾಡ್ಯಾರು, ಆರೋಪಿ ಯಾರು ಸಾಬೀತು ಮಾಡ್ಯಾರು? ಯಾವ ಸಾಬೀತು ಮಾಡಾರ್ದ, ಯಾವುದೇ ತನಿಖೆಗಳ ವರದಿ ಇಲ್ಲಾರ್ದನೆ ಇವತ್ತು ಸಿದ್ದರಾಮಯ್ಯನವರ ಮೇಲೆ ರಾಜ್ಯಪಾಲರೇ ನಿಮ್ಮ ಘನತೆಯನ್ನು ಉಳಿಸಿಕೊಳ್ಳಲಾರ್ದ ಕೇಂದ್ರ ಬಿಜೆಪಿಯ ಕೈಗೊಂಬೆಯಾಗಿ, ಅಮಿತ್ ಶಾ ಅವರ ಕೈಗೊಂಬೆಯಾಗಿ, ನರೇಂದ್ರ ಮೋದಿಜಿ ಅವರ ಕೈಗೊಂಬೆಯಾಗಿ ರಾಜ್ಯದ ಒಬ್ಬ ಯೋಗ್ಯ ನಾಯಕ, ಬಡವರ ನಾಯಕ, ದೀನದಲಿತರ ನಾಯಕ, ಅಭಿವೃದ್ಧಿಯ ಹರಿಕಾರ ಅನ್ನದಾತ ಸಿದ್ದರಾಮಯ್ಯನವರು ನೀವು ಕ್ರಮ ಕೈಗೊಳ್ಳಕ್ ಹೊಂಟಿಲ್ಲ. ನಿಮ್ಮಂತ ಹೇಳುವರು ಯಾರಾದ್ರೂ ಅದಾರ? ಬರೀ ಜನತಾ ನ್ಯಾಯಾಲಯ, ಜನತಾ ನ್ಯಾಯಾಲಯ ಅವರನ್ನು ಆಯ್ಕೆ ಮಾಡಿ ಅವರು ಯೋಗ್ಯರು, ನ್ಯಾಯಯುತ ನಾಯಕ ಅಂತೇಳಿ ಅವ್ರಿಗೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡ್ಯಾರ. ಜನತಾ ನ್ಯಾಯಾಲಯದೊಳಗೆ ಗೆದ್ದು ತೋರಿಸ್ರಿ, ಜನತಾ ನ್ಯಾಯಾಲಯದವರು ಸೋಲಿಸಿ ತೋರಿಸ್ರಿ. ಅದು ಬಿಟ್ಟು ಹಿಂದಿನ ಬಾಗಿಲೇ ಬೇರೆ ರಾಜ್ಯದೊಳಗೆ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಮತ್ತೆ ಯಾವ್ಯಾವ ರಾಜ್ಯದೊಳಗೆ ಮುಖ್ಯಮಂತ್ರಿ ತೆಗೆದು ನೀವು ಗಂಡಸ್ತನ ತೋರಿಸಿರ್ಬೇಕು. ಅದು ಕರ್ನಾಟಕದಾಗ ನಡೆಯಂಗಿಲ್ಲ. ಯಾಕಂದ್ರೆ ಇದು ರಾಯಣ್ಣನ ನೆಲ ಐತಿ.
ಇಲ್ಲಿ ಇದು ನಿಮ್ಮಿಂದ ಸಾಧ್ಯ ಆಗಂಗಿಲ್ಲ. ಅದಕ್ಕೆ ದಯಮಾಡಿ ಈ ಮೂಲಕ ರಾಜ್ಯಪಾಲರಲ್ಲಿ, ಘನವೆತ್ತ ರಾಜ್ಯಪಾಲರಲ್ಲಿ ನಿಮಗೆ ನೇರವಾಗಿ ಮನವಿ ಮಾಡ್ತಾ ಇದ್ದೀವಿ, ಈ ತನಿಖೆಯಿಂದ ಹಿಂದೆ ಸರಿರಿ. ಒಂದು ವೇಳೆ ಈ ತನಿಖೆಯನ್ನ ಕೈ ಬಿಡದೆ ಹೋದ್ರೆ ದಯಮಾಡಿ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ನಾವು ಮನವಿ ಕೊಡ್ಲಿಕ್ಕೆ ಈ ರಾಜ್ಯಪಾಲರನ್ನ ತಕ್ಷಣದಿಂದ ವಜಾ ಮಾಡಿ ಈ ರಾಜ್ಯಕ್ಕೆ ಮತ್ತೊಬ್ಬ ರಾಜ್ಯಪಾಲರನ್ನು ನೇಮಕ ಮಾಡಿ ರಾಜ್ಯಕ್ಕೆ ನ್ಯಾಯವನ್ನು ಕೊಡಿಸಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಂಡು ನಾನು ಎರಡು ಮಾತುಗಳನ್ನು ವಿರಾಮವನ್ನು ನೀಡ್ತೀನಿ. ಯಾಕಂದ್ರೆ ತಹಸೀಲ್ದಾರ್ ಸಾಹೇಬರನ್ನು ಕಾಯ್ಸಕತ್ತೀವಿ ನಾವು ಭಾಳ. ಅದು.
ದಲಿತ ಹಕ್ಕುಗಳಿಗಾಗಿ ಮನವಿಯನ್ನ ಮಾನ್ಯ ರಾಷ್ಟ್ರಪತಿಗಳಿಗೆ ಶ್ರೀಮತಿ ದ್ರೌಪದಿ ಮುರ್ಮು ಗೌರವಾನ್ವಿತ ರಾಷ್ಟ್ರಪತಿಗಳು ನವದೆಹಲಿಯವರಿಗೆ ಸಲ್ಲಿಸಲಾಗಿದೆ. ಸೊ ಈ ಈ ಒಂದು ಮನವಿಯನ್ನ ನಮ್ಮ ಉಪವಿಭಾಗಾಧಿಕಾರಿಗಳ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ರಾಷ್ಟ್ರಪತಿಯವರಿಗೆ ಈ ಒಂದು ಮನವಿಯನ್ನ ಸಲ್ಲಿಸಲಾಗುತ್ತದೆ. ತಾವೆಲ್ಲರೂ ಕೂಡ ಈ ಒಂದು ಆ, ನಮ್ಮ ಶಾಂತಿಯುತವಾದ ಧರಣಿಯನ್ನ ಇಲ್ಲಿಗೆ ಕೈ ಬಿಡಬೇಕು. ಆದಷ್ಟು ಬೇಗ ಇದನ್ನು ನಾವು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗೆ ತಲುಪಿಸುವ ಒಂದು ಕಾರ್ಯವನ್ನು ಮಾಡ್ತೇವೆ. Thank you.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ.